ಬಲಿಷ್ಠರ ಕೈಯಲ್ಲಿ ಅಧಿಕಾರವಿದ್ದರೆ ದುರ್ಬಲ ವರ್ಗದವರ ಜೀವನ ದುರಸ್ತಾಗ್ತದೆ ಎಂಬುದಕ್ಕೆ ಇದು ಒಂದು ಸಾಕ್ಷಿ ನೋಟ.
Rashtra Kranti Newsಗೆ ಸ್ವಾಗತ. ಅಂಬೇಡ್ಕರ್ ಅವರ ಭಾವಚಿತ್ರ ಹರಿದ ದುಷ್ಕರ್ಮಿಗಳನ್ನ ಬಂಧಿಸುವಂತೆ ಭೀಮ್ ಆರ್ಮಿ ಸಂಘಟನೆ ವತಿಯಿಂದ ಪ್ರತಿಭಟನೆ. ಅಕ್ಟೋಬರ್ 31 ಶುಕ್ರವಾರದಂದು ಭೀಮ್ ಆರ್ಮಿ ಗದಗ ಜಿಲ್ಲಾ ಘಟಕ ಮತ್ತು ವಿವಿಧ ದಲಿತ ಪರ ಸಂಘಟನೆಗಳ ಮೂಲಕ ನಗರದ ಟಿಪ್ಪು ಸರ್ಕಲ್ನಿಂದ ಜಿಲ್ಲಾಡಳಿತವರೆಗೆ ದಲಿತರ ಮೇಲೆ ದೌರ್ಜನ್ಯವೆಸಗಿ ಡಾ.ಬಾಬಾಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರ ಹರಿದ ದುಷ್ಕರ್ಮಿಗಳನ್ನು ಬಂಧನಗೊಳಪಡಿಸಬೇಕು ಮತ್ತು ಆರೋಪಿಗಳನ್ನು ಬಂಧಿಸದ ಬೆಟಗೇರಿ ಪಿಎಸ್ಐ ಅವರನ್ನು ಅಮಾನತು ಮಾಡಬೇಕು ಅಂತ ಆಗ್ರಹಿಸಿ ಬೃಹತ್ ಪ್ರತಿಭಟನೆ ತೆರಳಿ ಸರ್ಕಾರದ ವಿರುದ್ಧ ಘೋಷಣೆ ಕೂಗುತ್ತಾ ಮಾನ್ಯ ಅಪರ ಜಿಲ್ಲಾಧಿಕಾರಿಗಳ ಮೂಲಕ ರಾಜ್ಯ ಗೃಹ ಸಚಿವರಿಗೆ ಮನವಿ ಸಲ್ಲಿಕೆ ಮಾಡಲಾಗಿದೆ. ಗದಗ ಜಿಲ್ಲೆ ಗದಗ ತಾಲೂಕು ಬೆಟಗೇರಿ ವ್ಯಾಪ್ತಿಯ ಠಾಣೆಯಲ್ಲಿ ಕಳೆದ ದಿನಾಂಕ 15-10-2025ರಂದು ಡಾ.ಬಾಬಾಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರವನ್ನು ಹರಿದು ಅಪಮಾನವೆಸಗಿ ದಲಿತರಿಗೆ ಅವಾಚ್ಯ ಶಬ್ದಗಳಿಂದ ಜಾತಿ ನಿಂದನೆ ಮಾಡಿರುವ ದುಷ್ಕರ್ಮಿಗಳನ್ನು ಬಂಧಿಸದೆ ದಲಿತ ಸಮುದಾಯಕ್ಕೆ ಅನ್ಯಾಯವೆಸಗಿದ ಗದಗ ಸಿಪಿಐ ಮತ್ತು ಬೆಟಗೇರಿ ಪಿಎಸ್ಐ ಅವರ ವಿರುದ್ಧ ಕ್ರಮ ಜರುಗಿಸಬೇಕು.
ಬಂಧುಗಳೇ, ಕಳೆದ 15 ದಿನದಿಂದ ಇವತ್ತೇನು ನಮ್ಮ ಭೀಮ್ ಆರ್ಮಿ ಸಂಘಟನೆ ಪದಾಧಿಕಾರಿಗಳು ಮತ್ತು ಜಿಲ್ಲಾಧಿಕಾರಿಗಳ ಸಮ್ಮುಖದಲ್ಲಿ ನಾಮಫಲಕವನ್ನು ಹಾಕಲು ಹೋದ ಸಂದರ್ಭದಲ್ಲಿ ಅಲ್ಲಿನ ಜಾತಿವಾದಿಗಳು, ಕೋಮುವಾದಿಗಳು ಇಂಥ ಒಂದು ಅಂಬೇಡ್ಕರ್ ಅವರ ನಾಮಫಲಕ ಹಾಕಲಿಕ್ಕೆ ಅಡೆತಡೆಯನ್ನು ಮಾಡಿದ್ದು. ಆ ಅಡೆತಡೆ ಮಾಡಬೇಕಾದಾಗ ಸಂದರ್ಭದೊಳಗೆ ಮಾತಿನ ಚಕಮಕಿ ಆದಾಗ ಏಕವಚನ ಬಳಕೆ ಮಾಡಿ ಜಾತಿ ನಿಂದನೆ ಮಾಡಿದ್ದನ್ನು ಬೆಟಗೇರಿ ಪೊಲೀಸ್ ಸ್ಟೇಷನ್ನಲ್ಲಿ ಪ್ರಕರಣವನ್ನು ದಾಖಲೆ ಮಾಡಿ ಸುಮಾರು 15 ದಿನಗಳು ಕಳೆದವು. ಆದರೆ ಪೊಲೀಸ್ ಇಲಾಖೆ ಒಂದು ಕಡೆ ಬಲಿಷ್ಠರ ಕೈಗೊಂಬೆಯಂತೆ ವರ್ತನೆ ಮಾಡ್ತಿರೋದು ನಮಗೆ ಬೇಸರವನ್ನು ಉಂಟು ಮಾಡ್ತಿದೆ. ಪೊಲೀಸರಿಗೆ ಸಾಮಾಜಿಕ ಬದ್ಧತೆ ಇದ್ದರೆ ಸಮಾಜದಲ್ಲಿ ಶಾಂತಿಯನ್ನು ನೆಲೆಸಲಿಕ್ಕೆ ಸಾಧ್ಯ. ಬಲಿಷ್ಠರ ಕೈಯಲ್ಲಿ ಅಧಿಕಾರವಿದ್ದರೆ ದುರ್ಬಲ ವರ್ಗದವರ ಜೀವನ ದುರಸ್ತಿ ಆಗ್ತದೆ ಎಂಬುದಕ್ಕೆ ಇದು ಒಂದು ಸಾಕ್ಷಿಯ ನೋಟ. ಈ ಕೂಡಲೇ ನಾವು ಇವತ್ತು ಜಿಲ್ಲೆಯಲ್ಲಿ ಅನೇಕ ಜಿಲ್ಲಾ ನಾಯಕರ ಸಮ್ಮುಖದಲ್ಲಿ ಶಾಂತಿಯುತವಾಗಿ ಒಂದು ಹೋರಾಟವನ್ನು ನಾವು ಮಾಡಿದ್ದೇವೆ.
ಈ ಕೂಡಲೇ PSI ಅವರ ವರ್ತನೆ ಮತ್ತು ಆ ಅಂಬೇಡ್ಕರ್ ವಿರೋಧಿಗಳನ್ನು ಪರವಾಗಿ ನಿಂತು ತಾವು ರಾಜ್ಯಾರೋಷವಾಗಿ ಅವರನ್ನು ಅಡ್ಡಾಡಲಿಕ್ಕೆ ಊರಾಗ ರಾಜ್ಯಾರೋಷವಾಗಿ ಅಡ್ಡಾಡಲಿಕ್ಕೆ ಬಿಟ್ಟಿದ್ದನ್ನು ನಾವು ತೀವ್ರವಾಗಿ ಖಂಡಿಸ್ತೀವಿ. ಆ ಬರೋ ದಿನಮಾನದೊಳಗೆ ಕೇವಲ 3-4 ದಿನದೊಳಗೆ ಅವರನ್ನು ಆರೋಪಿಗಳನ್ನ ಬಂಧನೆ ಮಾಡಿ ಅವರನ್ನು ಜೈಲಿಗೆ ಅಟ್ಟುವಂಥ ಕೆಲಸಗಳನ್ನು ಇಲಾಖೆಯವರು ಮಾಡಬೇಕು. ಒಂದು ವೇಳೆ ಮಾಡದೇ ಹೋದರೆ ನಾವು ಜಿಲ್ಲೆ ಅಂತ ದೊಡ್ಡ ಬೃಹತ್ ಪ್ರತಿಭಟನೆಯನ್ನು ಮಾಡ್ತೇವೆ ಮತ್ತು ಗದಗ ಬಂದ್ ಕರೆಯನ್ನು ಕೊಡುವಂಥ ಎಲ್ಲ ನಾವು ಮುಂದೆ ನಾವು ಮಾಡಬೇಕಾಗುತ್ತದೆ. ದಯಮಾಡಿ ನೇರವಾಗಿ ನಾವು PS ಅವರಿಗೆ ನಾವು ಎಚ್ಚರಿಕೆ ನೀಡ್ತಿದ್ದೀವಿ. ಈ ಸಂಬಂಧಪಟ್ಟ ಮೇಲಾಧಿಕಾರಿಗಳು ಗದಗ ಬೆಟಗೇರಿ PSI ಅವರನ್ನು ಈ ಕೂಡಲೇ ಅಮಾನತು ಮಾಡಬೇಕಂತಂದು ನಾವು ದಲಿತ ಪರ ಸಂಘಟನೆಯಿಂದ ಮತ್ತು ಭೀಮ್ ಆರ್ಮಿ ಸಂಘಟನೆಯಿಂದ ನಾವು ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ. ಜೈ ಭೀಮ್.
ಶೋಷಿತ ಸಮುದಾಯಕ್ಕೆ ಶೋಷಕ ಶಕ್ತಿಗಳಿಂದ ದೌರ್ಜನ್ಯವಾದಾಗ ಶೋಷಿತರಿಗೆ ರಕ್ಷಣೆ ಕೊಡುವುದೇ ಪೊಲೀಸ್ ಇಲಾಖೆ ಎಂದು ನಾವು ನಂಬಿದ್ದೀವಿ. ಆದರೆ ಗದಗ ಜಿಲ್ಲೆಯಲ್ಲಿ ಕೆಲವು ಪೊಲೀಸ್ ಇಲಾಖೆ ಅಧಿಕಾರಿಗಳ ಈ ರೀತಿಯ ಕರ್ತವ್ಯ ಲೋಪದಿಂದಾಗಿ ಪೊಲೀಸ್ ಇಲಾಖೆಯ ಮೇಲಿದ್ದ ಗೌರವ ಕಡಿಮೆ ಆಗ್ತಾ ಇದೆ. ದಯವಿಟ್ಟು ದಯಾಳುಗಳು ಆದ ತಾವು ಕೂಡ ದಲಿತ ಸಮುದಾಯದಲ್ಲಿಯೇ ಜನಿಸಿರೋದ್ರಿಂದ ಅಸ್ಪೃಶ್ಯತೆ ಅಸಮಾನತೆಯನ್ನ ಅನುಭವಿಸಿದ್ದೀರಿ. ದಲಿತರ ನೋವು ಸಂಕಟವನ್ನ ಅರ್ಥೈಸಿಕೊಂಡು ದೌರ್ಜನ್ಯಕ್ಕೊಳಗಾದ ಕರ್ತವ್ಯ ಲೋಪ ಎಸಗಿ ದಲಿತ ವಿರೋಧಿ ನೀತಿಯನ್ನ ಅನುಸರಿಸಿದ ಇಲಾಖೆಯ ಅಧಿಕಾರಿಗಳನ್ನ ಕೂಡಲೇ ಅಮಾನತಿನಲ್ಲಿ ಇಟ್ಟು ದೌರ್ಜನ್ಯಕ್ಕೊಳಗಾದ ಬಡ ದಲಿತ ಕುಟುಂಬಕ್ಕೆ ನ್ಯಾಯವನ್ನ ಒದಗಿಸಬೇಕು ಅಂತ ಈ ಮೂಲಕ ಒತ್ತಾಯಿಸುತ್ತೇವೆಂದು ಗದಗ ಅಪರ ಜಿಲ್ಲಾಧಿಕಾರಿಗಳ ಮೂಲಕ ಗೃಹ ಸಚಿವರಿಗೆ ಮನವಿ ಸಲ್ಲಿಸಿದರು.
ಗದಗ ಜಿಲ್ಲೆ ಬೆಟಗೇರಿ ಭಾಗದಲ್ಲಿ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬ್ಯಾನರನ್ನು ಇವತ್ತು ಹರಿಪಿ ಉದ್ದಟತನವನ್ನು ಪ್ರದರ್ಶನ ಮಾಡಿರ್ತಕ್ಕಂಥ ಕೋಮುಖ ಶಕ್ತಿಗಳನ್ನು ಇವತ್ತು ಅವರ ಬೆನ್ನಿಗೆ ನಿಂತಿರ್ತಕ್ಕಂಥ ಪೊಲೀಸ್ ಇಲಾಖೆ, ಆ ಪೊಲೀಸ್ ಇಲಾಖೆ ದೌರ್ಜನ್ಯಕೋರನ್ನು ಬಂಧಿಸದೆ ಇವತ್ತು ಅಮಾಯಕರ ಮೇಲೆ ದೌರ್ಜನ್ಯ ಎಸಗ್ತಿರ್ತಕ್ಕಂಥದ್ದು ನೋವಿನ ಸಂಗತಿ. ಕೂಡಲೇ ಸರ್ಕಾರ ಏನು ದೌರ್ಜನ್ಯಕೋರನ್ನು ಬಂಧಿಸಬೇಕು. ಈ ರಾಜ್ಯದ ಕಾನೂನು ಸಚಿವರು ಇದೇ ಜಿಲ್ಲೆಯವರು ಆದರೂ ಕೂಡ ದಲಿತರ ಮೇಲೆ ದೌರ್ಜನ್ಯ ನಡೆದರೂ ಕೂಡ ಇಲ್ಲಿ ದಲಿತರಿಗೆ ರಕ್ಷಣೆ ಇಲ್ಲದಿರ್ತಕ್ಕಂಥದ್ದು ನೋವಿನ ಸಂಗತಿ. ಇವತ್ತು ದಲಿತರ ಹೆಸರು ಹೇಳ್ಕೊಂಡು ಇವತ್ತು ಅಧಿಕಾರಕ್ಕೆ ಬಂದಿರತಕ್ಕಂಥ ಸರ್ಕಾರ ರಾಜ್ಯದಲ್ಲಿ ಸಾಕಷ್ಟು ದಲಿತರ ಮೇಲೆ ದೌರ್ಜನ್ಯ ಅಂತ ಪ್ರಕರಣ ನಡೆದರೂ ಕೂಡ ಮೌನ ವಹಿಸ್ತದೆ. ಅದು ಕೂಡ ದಲಿತರಿಗೆ ಬಹಳ ನೋವಿನ ಸಂಗತಿ. ಪರಿಸ್ಥಿತಿ ಇದೇ ರೀತಿ ಮುಂದುವರೆದ್ರೆ ದಲಿತರ ಶಕ್ತಿಯನ್ನು ನಾವು ತೋರಿಸಬೇಕಾಗ್ತದೆ. ಈ ಜಿಲ್ಲಾಡಳಿತ ಇಷ್ಟೆಲ್ಲ ಜಿಲ್ಲೆಯಲ್ಲಿ ಪ್ರಕರಣ ನಡೆದರೂ ಕೂಡ ಜಿಲ್ಲಾಡಳಿತ ಕೈ ಕೊಟ್ಟು ಕೂತ್ಕೊಂಡಿರ್ತಕ್ಕಂಥದ್ದು ಶೋಷಕ ಶಕ್ತಿಗಳ ಪರವಾಗಿ ಇವತ್ತು ಜಿಲ್ಲಾಡಳಿತ ಮತ್ತು ರಾಜ್ಯ ಸರ್ಕಾರ ಕೆಲಸ ಮಾಡ್ತಿದೆ ಅಂತಿರ್ತಕ್ಕಂಥದ್ದು ಮೇಲ್ನೋಟಕ್ಕೆ ಸಾಬೀತಾಗ್ತಿದೆ. ಅದಕ್ಕೆ ಜಿಲ್ಲಾಡಳಿತನೇ ಎಚ್ಚೆತ್ಕೊಳ್ಬೇಕು. ಏನಿವತ್ತ ಆರೋಪಿಗಳ ಪರವಾಗಿ ನಿಂತಿರ್ತಕ್ಕಂಥ ಬೆಟಗೇರಿ PSI ಅವರನ್ನು ಕೂಡಲೇ ಅಮಾನತು ಮಾಡದೆ ಹೋದ್ರೆ ಈ ಹೋರಾಟ ತೀವ್ರ ಸ್ವರೂಪವನ್ನು ತೆಗೆದುಕೊಳ್ತಾ ಅಂತಿರ್ತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಕೂಡಲೇ ಅಮಾಯಕರನ್ನ ಅಮಾಯಕರಿಗೆ ರಕ್ಷಣೆ ನೀಡಬೇಕು ಮತ್ತು ದೌರ್ಜನ್ಯಕೋರರಿಗೆ ಕಠಿಣ ಶಿಕ್ಷೆಯನ್ನು ವಿಧಿಸಬೇಕಂತಂದು ಈ ಮೂಲಕ ಒತ್ತಾಯವನ್ನು ಮಾಡ್ತಾ ಇದ್ದೀನಿ.
ಇದೇ ಸಂದರ್ಭದಲ್ಲಿ ಭೀಮ್ ಆರ್ಮಿ ಜಿಲ್ಲಾಧ್ಯಕ್ಷ ಗೋಪಾಲ ಕೋಣಿಮನಿ, ಜಿಲ್ಲಾ ದಲಿತ ಯುವ ಮುಖಂಡ ಚಂದ್ರಶೇಖರ್ ಹರಿಜನ್, ದಲಿತ ವಿದ್ಯಾರ್ಥಿ ಪರಿಷತ್ ಜಿಲ್ಲಾಧ್ಯಕ್ಷ ಸುರೇಶ್ ವೈ ಚಲವಾದಿ, ಪ್ರಧಾನ ಕಾರ್ಯದರ್ಶಿ ಬಸವರಾಜ್ ಮುಳ್ಳಾಳ, ಜೈ ಭೀಮ್ ಸೇನಾ ರಾಜ್ಯ ಉಪಾಧ್ಯಕ್ಷ ಮೈಲಾರಪ್ಪ ಚಳ್ಳಮರದ, ಡಿಎಸ್ಎಸ್ ಕಾದೋಳಿ ಬಣದ ಜಿಲ್ಲಾಧ್ಯಕ್ಷ ನಿಂಗಪ್ಪ ದೊಡ್ಡಮನಿ, ಶಶಿ ಪೂಜಾರ್, ಮಾಲತೇಶ್ ಮಾದರ್, ನಾಗರಾಜ್ ಕಡಿಮನಿ, ಚಂದ್ರು ಮಾದರ, ಸುರೇಶ್ ಹಲಗಿ ಮುಂತಾದವರು ಉಪಸ್ಥಿತರಿದ್ದರು. ಅಂದಪ್ಪ ಮಾದರ, Rashtra Kranti News, ಗದಗ.